ನಾವು ಕೇಳ್ತಾ ಇದೀವಲ್ಲ ಈಗ. ಹ್ಞೂ, ಪ್ರಶ್ನೆ ಮಾಡಿದ್ದಕ್ಕೆ ಏಟು. ಹ್ಞೂ ಸರ್, ಆಗಿದ್ದೆ ಅಡ್ಮಿಟು, ಹಾಸ್ಪಿಟ್ಲಲ್ಲಿ ಇದ್ದೆ. ಹ್ಞೂ, ರಕ್ತ ಇದಾಗ್ಬಿಟ್ಟೈತೆ. ಹ್ಞೂ, ಎಡ್ಬೇಡ ಆಗ್ಬಿಟ್ಟೈತೆ.
ನನ್ ಬರೀ ನನ್ ಸ್ಟೇಷನ್ ಹತ್ರ ಎಷ್ಟಿತ್ತು ಅಲ್ಲಿ ತನಕನೇ ನಂದು ಇದ್ದಿದ್ದು. ಆಮೇಲೆ ಎಲ್ಲ ನಂದು ಏನೂ ಇಲ್ಲ ಅದ್ರಲ್ಲಿ. ಏನಿದ್ರು ಅಲ್ಲಿ ತನಕನೇ. ನನ್ಗೆ ಹೊಡೆದ್ರು ಅಂತ ನಾನು ಸ್ಟೇಷನ್ ಹತ್ರನು ಹೇಳ್ಬಿಟ್ಟೆ, ಅದು ತಪ್ಪೈತೆ. ಇದು ಬಿದ್ದವರಲ್ಲ, ಆಮೇಲೆ ನೋಡಿರೋದು ನನ್ ವಿಡಿಯೋ ಇದು ಬಿದ್ದಿರೋದು.
ಸೊ
ನಿಮ್ಗೆ ಗೊತ್ತಿರ್ಲಿಲ್ಲ ಇದೆಲ್ಲ ಆಗಿದೆ ಅಂತ ಮುಂಚೆ ನಿಮ್ಗೆ ಏನು ಗೊತ್ತಿರ್ಲಿಲ್ಲ. ಇದು ನಾನು ಎಲ್ಲ ಆದ್ಮೇಲೆ ನನ್ಗೆ ವಿಡಿಯೋ ಸೀರಿಯಸ್ ಏನು ಇಲ್ಲ ಮೇಡಮ್, ಸ್ವಲ್ಪ ತಲೆಗೆ ಏಟ್ಬಿಟ್ಟೈತಲ್ಲ ಇದು ಅಷ್ಟೇ.
ಸಣ್ಣ ಮಾರ್ಕ್ ಇದೆ ಅಷ್ಟೇ.
ಸಣ್ಣ ಮಾರ್ಕ್ ಐತೆ ಇಲ್ಲಿ, ಅದೇ ಏನು ಇಲ್ಲ,
ಬೇರೆ ಏನಾದ್ರು ತಲೆ ಮೇಲೆ ಎಲ್ಲ?
ಏನು ಇಲ್ಲ. ಅವ್ರಿಗೂ ಗೊತ್ತಿಲ್ಲ ಅದು ವಿಷಯ. ಒಂದ್ ನಮ್ಗೆ ತಲೆ ನೋಡ್ಬಿಟ್ಟು ಒಂಥರ ಗಾಬರಿ ಆಗ್ಬಿಟ್ಟಿರೋದು ಅವ್ರು. ಅವ್ರಿಗಾಗಿಲ್ಲ, ಅವ್ರಿಗಿಂತಾನೆ ನಾನು ನಿಮ್ಗೆ ಕರ್ದಿರೋದು, ನಮ್ಮಮ್ಮಕ್ಕಿಂತ ಗೋಸ್ಕರನೇ ಕರ್ದಿರೋದು ನಿಮ್ಗೆ. ನಮ್ಮಮ್ಮ ಮುಖ ನೋಡ್ಬಿಟ್ಟು ನಾನು ಎಲ್ಲಾ ಬಿಟ್ಬಿಟ್ಟಿದೀನಿ, ತಾಯಿಗೋಸ್ಕರ ಎಲ್ಲ ನಾನು ಬಿಟ್ಬಿಟ್ಟಿದೀನಿ. ಈಗ ನನ್ಗೆ ಏನು ಬೇಡ, ಈಗ ಮೇನ್ ನನ್ಗೆ ತಾಯಿ ಬೇಕು ಅಷ್ಟೇ. ಅವ್ರು ಜಗಳ ಮಾಡಿರೋದು ಅದು ಗೊತ್ತಿರ್ಲಿಲ್ಲ ನಿಮ್ಗೆ. ಆಮೇಲೆ ಒಂದ್ ವಿಡಿಯೋ ನೋಡಿ ಗೊತ್ತಾಯ್ತು, ಆ, ಈ ತರ ಬಿದ್ದವ್ರೆ ಅಂತ. ನಾನು ಆಮೇಲೆ ನೋಡಿದ್ದು, ಇದಕ್ಕೆ ಜಗಳ ಆಗಿರೋದು.
ಯಾವ ವಿಡಿಯೋ ಅದು?
ಮೈಸೂರಿ ಅಫ್ಸರಿ ಅಂತ ಹೇಳ್ತಾರಲ್ಲ, ಅವರು ಒಂದ್ ನಾಲ್ಕು ಮಾತು ಹೇಳ್ಕೊಟ್ಟವ್ರೆ ನನ್ಗೆ. वो क्या कहते ಮೈಸೂರು अफसरी को यहाँ जरा घेर लेते गले को, मैसूरी अफसरी जरा उनके ऊपर चंद बातें बोल को दिया, मैं बोल को हूँ.
ಏನ್?
ಒಂದ್ ಮೈಸೂರು ಅಫ್ಸರಿ ಹೇಳ್ದ, ನಾನು ಹೇಳಿದ್ದೀನಿ ಮೇಡಮ್, ಸಾರಿ ಕೇಳ್ತೀನಿ, ತಪ್ಪಾಯ್ತು, ಮಾಡಬಾರ್ದಿತ್ತು, ನಾನು ಮಾಡ್ಬಿಟ್ಟಿದ್ದೀನಿ.